ಹಾಯ್ ಎಲ್ಲರಿಗೂ ನಮಸ್ಕಾರಗಳು. Welcome back to my channel. ಹಾಗೆ ಈ ಒಂದು minivlog ಬಂದು ಗುರುವಾರದ ಒಂದು minivlog ಆಗಿರುತ್ತೆ. ಇನ್ನು ಟಿಫನ್ಗೆ ಅಂತ ಹೇಳಿದ್ರೆ ದೋಸೆಗೆ ನಿನ್ನೆ ನೆನೆಸಿದ್ನಲ್ಲ, ಅದನ್ನು ಸಹಿತ ರುಬ್ಬಿಟ್ಟಿದ್ದೆ. ಹಾಗೆ ಹಿಟ್ಟು ಕೂಡ ತುಂಬಾ ಚೆನ್ನಾಗಿ ಆಗಿತ್ತು. ಇನ್ನು ಅದಕ್ಕೆ ಕಾಂಬಿನೇಷನ್ಗಾಗಿ ಆಲೂಗೆಡ್ಡೆ ಪಲ್ಯನ ಮಾಡಿ ಮತ್ತು ಕಡಲೆ ಬೀಜ ಚಟ್ನಿನ ಮಾಡೋಣ ಅಂತ ಇದ್ದೀನಿ. ಇನ್ನು ದೋಸೆ ಅಂತೂ ತುಂಬಾ ಚೆನ್ನಾಗಿ ಬರುತ್ತೆ, ಹಿಟ್ಟು ಕೂಡ ಚೆನ್ನಾಗಿ ನೆಂದಿತ್ತಲ್ಲ, ಹಾಗಾಗಿ ಇನ್ನು ಪೂಜೆ ಎಲ್ಲ ಮಾಡಿಟ್ಟು ಇವತ್ತು ದೇವಸ್ಥಾನಕ್ಕೂ ಸಹಿತ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀನಿ, ಗುರುವಾರ ಆಗಿರೋದ್ರಿಂದ.
ಹಾಯ್ ಎಲ್ಲರಿಗೂ ನಮಸ್ಕಾರಗಳು.
ಬೇಗ ಹೇಳೋದು ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ಹಬ್ಬ ಹತ್ರ ಬರ್ತಾ ಇದೆಯಲ್ಲ, ಮನೇಲಿ ಹೆಣ್ಮಕ್ಳು ಕೆಲವೊಂದು ಮನೆಗಳಲ್ಲಿ ಹಸ್ಬೆಂಡು ಏನೋ ಆಫೀಸಿಗೆ ಹೋಗಿ ಬರ್ತಾರೆ, ಅವರಿಗೆ ಕಷ್ಟ ಕೊಡೋದು ಬೇಡ, ನಾವು ಒಬ್ಬರೇ ಕೆಲಸ ಮಾಡ್ಕೊಳ್ಳೋಣ ಅಂತ ಇರೋರಾದರೆ ಬೇಗ ಹೇಳೋದ್ರಿಂದ ನಮ್ಮ ಮನೇಲಿ ಹಬ್ಬದ ಕೆಲಸನೂ ಸಹಿತ ಸ್ವಲ್ಪ ಸ್ವಲ್ಪ ಮಾಡ್ಕೋಬೋದು ಅಂತ ನನ್ನ ಅನಿಸಿಕೆ.
Welcome back to my channel. ಹಾಗೆ ಈ ಒಂದು minivlog ಬಂದು ಗುರುವಾರದ ಒಂದು minivlog ಆಗಿರುತ್ತೆ. ಇನ್ನು ಇವತ್ತು ಗುರುವಾರ, ಇನ್ನು ಟಿಫನ್ ಏನಪ್ಪ ಮಾಡ್ಕೊಳ್ಳೋದು ಅಂತ ಹೇಳಿದ್ರೆ, ನಾನು ಹಿಂದೆ ಹೇಳ್ದಂಗೆ ಡೈಲಿ ಮಕ್ಕಳನ್ನ ಕೇಳ್ಕೊಂಡಾಗೇ ಇವತ್ತಿನ ನಾಳೆ ದೋಸೆ ಅಂತ ಹೇಳಿ ನಾನು ನಿನ್ನೆ ನೆನೆಸಿದ್ದೆ ಅಂತ ಹೇಳಿ ವಿಡಿಯೋದಲ್ಲಿ ತಿಳಿಸಿದ್ನಲ್ಲ, ಹಾಗಾಗಿ ಇನ್ನು ದೋಸೆ ಹಿಟ್ಟು ಕೂಡ ತುಂಬಾ ಚೆನ್ನಾಗಿ ನೆಂದಿತ್ತು ಮತ್ತು ಸಂಪಟನೂ ಕೂಡ ತುಂಬಾ ಚೆನ್ನಾಗಿ ಇತ್ತು.
ನಾನು ಕೂಡ ಹಾಗೇನೆ. ಇನ್ನು ಅವರಿದ್ದರೆ ಸ್ವಲ್ಪ ಹೆಲ್ಪ್ ಮಾಡ್ತಾರೆ, ಇನ್ನು ಅವರು ಬರೋದೇ ಸ್ವಲ್ಪ ಕಷ್ಟ ಆಗೋದ್ರಿಂದ ನನ್ನ ಕೆಲಸನ ನಾನು ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಇನ್ನೇನು ಮನೇಲೇ ಇರ್ತೀನಲ್ಲ ಅಂತ ಹೇಳಿ ಬೇಗ ಹೇಳೋದ್ರಿಂದನೇ ಬೆಳಗ್ಗೆನೇ ಸ್ವಲ್ಪ ಸ್ಟಾರ್ಟ್ ಮಾಡಿರ್ತೀನಿ ಮಕ್ಕಳು ಹೋಗೋ ಅಷ್ಟೊತ್ತಲ್ಲಿ.
ಇನ್ನು ಮಕ್ಕಳಿಗೆ ಟಿಫನ್ಗೆ ಅಂತ ಹೇಳಿ ದೋಸೆನ ಹಾಕೋಣ ಅಂತ ಹೇಳಿ ಪಲ್ಯ ಹಾಗೆ ಚಟ್ನಿನ ರೆಡಿ ಮಾಡಿಟ್ಬಿಟ್ಟು, ಇನ್ನು ಮಕ್ಕಳು ಮಧ್ಯಾಹ್ನ ಸ್ವಲ್ಪ ದಪ್ಪಕ್ಕಿರಲಿ ಅಮ್ಮ, ತಿನ್ನೋಕೆ ಕಷ್ಟ ಆಗುತ್ತೆ ಅಂತ ಹೇಳಿಬಿಟ್ಟು ಈ ಥರ ದಪ್ಪದಾಗಿ ದೋಸೆನ ಹಾಕಿಸ್ಕೊಂಡ್ರು.
ಇನ್ನು ಅವರಿಗೆ ಅವ್ರು ಎದ್ದಿದ ತಕ್ಷಣ ಅವರಿಗೆ ಟಿಫನ್ ಮಾಡಿಕೊಟ್ಬಿಟ್ಟು ಇದಾದಮೇಲೆ ಮತ್ತು ಇನ್ನು ಅವ್ರು ಹೋಗಿದ ಮೇಲೆ ಒಂದು ಟೂ ಅವರ್ಸು ಕೆಲಸನ ಸ್ಟಾರ್ಟ್ ಮಾಡ್ಕೊಳ್ತೀನಿ.
ಬನ್ ರೀತಿಯಲ್ಲಿ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ ಮಕ್ಕಳಿಗೆ ಮಧ್ಯಾಹ್ನ ತಿನ್ನೋಕ್ಕೆ. ಹಾಗಾಗಿ ನಾನು ಇಲ್ಲಿ ತುಂಬ ರೋಸ್ಟು ಸಹಿತ ಮಾಡ್ತಿಲ್ಲ.
ಇನ್ನು ಇವತ್ತಿನ ಕೆಲಸ ಬಂದು ನಂದು ಕ್ಲೀನಿಂಗಲ್ಲಿ ಫ್ರಿಜ್ಜಿಂದು ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಇದ್ದೆ.
ಏಕೆ ಅಂತ ಹೇಳಿದರೆ ರೋಸ್ಟ್ ಮಾಡಿದ್ರೂ ತುಂಬ ಅಂಟು ಅಂಟದಂಗೆ ಇದ್ಬಿಡುತ್ತೆ ಮಕ್ಕಳಿಗೆ.
ಇನ್ನು ಫ್ರಿಜ್ಜು ಅಂತ ಹೇಳಿದ್ರೆ ಕೆಲವೊಬ್ಬರು ಮನೆಗಳಲ್ಲಿ ಐಟಮ್ಸ್ ಕಡಿಮೆನೇ ಇಟ್ಕೊಳ್ತಾರೆ, ಇಷ್ಟ ಆಗದೆ ಇರೋರಾದರೆ.
ಈ ಥರ ಸ್ವಲ್ಪ ಲೈಟಾಗಿ ರೋಸ್ಟ್ ಮಾಡಿದರೆ ತುಂಬಾ ಚೆನ್ನಾಗಿ ಇರುತ್ತೆ ಅಂತ ಹೇಳಿ ಈ ಥರ ಮಾಡಿದ್ದೀನಿ.
ನಾವು ಕೂಡ ಸ್ವಲ್ಪನೇ ಇಟ್ಕೊಂಡಿರ್ತೀವಿ.
ಇನ್ನು ಟಿಫನ್ ಬಾಕ್ಸಿಗೂ ಅಷ್ಟೇ, ಅವರು ಒಂದು ಎರಡು ದೋಸೆ ಅಂದರೆ ತುಂಬಾ ಇಷ್ಟಪಟ್ಟೆ ತಿಂತಾರೆ.
ಆದರೂ ಕೂಡ ಅದರಲ್ಲಿರೋ ಬಾಕ್ಸಸ್ಸು ಎಲ್ಲ ತೊಳೆಯೋದು ಅಂತ ಹೇಳಿದ್ರೆ ಸ್ವಲ್ಪ ಒನ್ ಅವರ್ ಹಿಡ್ದೇ ಬಿಡುತ್ತೆ.
ಹಾಗೆ ಮಕ್ಕಳಿಗೆ ಟಿಫನ್ ಬಾಕ್ಸು ಮತ್ತು ಅವರಿಗೆ ತಿನ್ನೋಕ್ಕೆ ಲಂಚ್ ಬಾಕ್ಸ್ ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾದಮೇಲೆ ಇನ್ನು ಅವರೆಲ್ಲ ಸ್ಕೂಲಿಗೆ ಹೋದರು.
ನಂದು ಕೂಡ ಹಾಗೆ ಆಗಿತ್ತು. ಇನ್ನು ಮಕ್ಕಳಿಗೆ ಟಿಫನ್ ಎಲ್ಲ ಕೊಟ್ಟು ಅವರನ್ನು ಸ್ಕೂಲಿಗೆ ಮತ್ತು ಹಸ್ಬೆಂಡ್ನ ಆಫೀಸಿಗೆ ಹೋಗಿದ್ದಾದಮೇಲೆ ನಂದು ಕೂಡ ಕೆಲಸ ಮುಗಿದಿತ್ತು.
ಇನ್ನು ನಾನು ವಾರ ಆಗಿರೋದ್ರಿಂದ ಮನೇಲಿ ಪೂಜೆನ ಮಾಡ್ಕೊಳ್ಳೋಣ ಮತ್ತು ರಾಯರ ದೇವಸ್ಥಾನಕ್ಕೂ ಕೂಡ ಹೋಗಿ ಬರೋಣ ಅಂತ ಹೇಳಿಬಿಟ್ಟು ನಾನು ಕೂಡ ಅವರೆಲ್ಲ ಹೋದ್ಮೇಲೆ ನಾನು ಫ್ರೆಶ್ ಅಪ್ ಎಲ್ಲ ಆಗಿ ಪೂಜೆನ ಮಾಡ್ಕೊಳ್ತಿದ್ದೀನಿ.
ಇನ್ನು ಪೂಜೆ ಕೆಲಸ ಇನ್ನು ಪೂಜೆ ಕೆಲಸ ಅಂದರೆ ನಾನು ಸ್ವಲ್ಪ ನಿಧಾನಕ್ಕೆ ಮಾಡ್ಕೋಬೇಕು. ನಮಗೆ ಹೆಣ್ಮಕ್ಳಿಗೆ ಅಂತ ಟೈಮ್ ಸಿಗೋದು ನಮ್ಮ ಮನಸ್ಸಿಗೆ ಖುಷಿ ಪಡಿಸೋ ಅಂಥ ಕೆಲಸ ಅಂತ ಹೇಳಿದ್ರೆ ದೇವ್ರ ಪೂಜೆ ಮಾಡೋದು, ಅದೇ ನಂದೂ ಕೂಡ ಆಗಿರುತ್ತೆ.
ನನಗೆ ಏನಪ್ಪ ಅಂತ ಹೇಳಿದ್ರೆ ವಾರದಲ್ಲಿ ತುಂಬಾ ಇಷ್ಟ ಆಗೋ ವಾರ ಅಂತ ಹೇಳಿದ್ರೆ ನಮ್ಮನೆ ದೇವ್ರ ವಾರ ಗುರುವಾರ ಆಗಿರುತ್ತೆ. ಇನ್ನು ನಾನು ಗುರುವಾರ ಸ್ವಲ್ಪ ನಿಧಾನಕ್ಕೆ ಪೂಜೆನ ಮಾಡ್ಕೊಳ್ತೀನಿ.
ಹಾಗಾಗಿ ಏನು ಅಂತ ಹೇಳಿದ್ರೆ ನಾನು ಕೂಡ ಮನೇಲಿ ಪೂಜೆನ ಮಾಡಿಟ್ಬಿಟ್ಟು ಮನೆ ಹತ್ತಿರದಲ್ಲೇ ಇರುವಂತಹ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಫಸ್ಟೇ ಪ್ಲ್ಯಾನ್ ಮಾಡ್ಕೊಂಡಿದ್ದೆ.
ನನಗೆ ಸಿಗೋದೇ ವಾರದಲ್ಲಿ ಒಂದು ದಿನ ಗುರುವಾರ. ಹಾಗೆ ನಿಧಾನಕ್ಕೆ ಪೂಜೆನ ಮಾಡಿಕೊಂಡು ನನ್ನ ಪೂಜೆ ಎಲ್ಲ ಮುಗಿಸಿದ್ದಾದಮೇಲೆ ಮನೇಲಿ ಇನ್ನೂ ಟೈಮ್ ಇದ್ದಿದ್ದರಿಂದ ದೇವಸ್ಥಾನಕ್ಕೂ ಸಹಿತ ಹೋಗಿ ಬಂದೆ.
ಹಾಗೆ ದೇವಸ್ಥಾನಕ್ಕೂ ಸಹಿತ ಬಂದೆ. ಇನ್ನು ಅಲ್ಲೇನೂ ಕೂಡ ಪ್ರಸಾದನೂ ಕೊಡ್ತಾಯಿದ್ರು. ನಮಗೆ ಈ ರೀತಿ ದೇವಸ್ಥಾನದಲ್ಲಿ ಪ್ರಸಾದ ಕೊಡಬೇಕಾದ್ರೆ ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ನಾವು ಹುಂಡಿಗೆ ಹಾಕೋದ್ರಿಂದ ಇನ್ನೂ ಬಡ ಕೆ ಬಡವರಿಗೆ ಅನುಕೂಲನೂ ಸಹಿತ ಆಗುತ್ತೆ, ದೇವಸ್ಥಾನವೂ ಕೂಡ ಚೆನ್ನಾಗಿ ಇರುತ್ತೆ.
ಮನೆ ಹತ್ರನೇ ಇರೋ ರಾಯರ ದೇವಸ್ಥಾನಕ್ಕೆ. ನನಗೆ ದೇವಸ್ಥಾನದಲ್ಲಿ ಹೋಗಿ ಬಂದರೆ ಏನೋ ಒಂಥರ ಖುಷಿನೂ ಸಹಿತ ಆಗುತ್ತೆ. ಇನ್ನು ಸಂಜೆ ಬಂದರೆ ಮನೆಗೆ ಮಗನಿಗೆ ಎಕ್ಸಿಬಿಷನ್ ಇತ್ತು ಅಂತ ಹೇಳಿ ಈ ಥರ ಒಂದು ಜೆ ಸಿ ಬಿನ ಮಾಡೋಕ್ಕೆ ಹೇಳಿದರು. ಅದನ್ನು ಸಹಿತ ಅವನಿಗೆ ಮಾಡಿಕೊಟ್ಟು ಹೆಲ್ಪ್ ಮಾಡಿದೆ.
ಇನ್ನು ಸಂಜೆ ಮನೆಗೆ ಬಂದರೆ ಮಗನಿಗೆ project ಕೊಟ್ಟಿದ್ರು ಮಾಡೋಕ್ಕೆ ಅಂತ ಹೇಳಿಬಿಟ್ಟು ಅವನು ಕೂಡ ನಾವು ಸ್ಟುಡಿಯೋದಲ್ಲಿ ಕೆಲಸ ಇರಲಿಲ್ಲ ಸ್ವಲ್ಪ, ಅಲ್ಲಿಗೆ ತೊಗೊಂಡೋಗಿ ಮಾಡಿದ್ವಿ.
ಇನ್ನು ಇವತ್ತಿನ minivlog ಇದಾಗಿರುತ್ತೆ. ನಾನು ನಾಳೆ ಸಿಗೋಣ ಅಂತ ತಿಳಿಸ್ತಾ ಎಲ್ಲರಿಗೂ.
ಇನ್ನು ಮನೆಗೆ ಬಂದ್ವಿ. ಅವನು ನಾನು ಇದನ್ನು ಕಂಪ್ಲೀಟ್ ಮಾಡೇ ಮುಗಿಸ್ತೀನಿ ಅಂತ ಹೇಳಿಬಿಟ್ಟು ಮಾಡ್ತಿದ್ದ. ಖುಷಿನೇ ಆಯಿತು. ನನ್ನ ನಾನು ನೀವು ಕೂತ್ಕೊಳ್ಳಿ ನಾನೇ ಮಾಡ್ಕೊಳ್ತೀನಿ ಅಂತ ಅಂತಿದ್ದ. ಸರಿ ಅಂತ ಹೇಳಿಬಿಟ್ಟು ಹನ್ನೊಂದುವರೆ ಆದರೂ ನಾನು ಕೂರಿಸ್ಕೊಂಡು ಅವನು ಈ ರೀತಿ ಪ್ರಾಜೆಕ್ಟ್ನ ಮಾಡ್ತಿದ್ದ. ಖುಷಿ ಆಯಿತು ನೋಡಿದರೆ. ಅವನ್ನ ನೋಡ್ತಿರ್ಬೋದು ಎಷ್ಟು ಹಠ ಇದೆ ನೋಡಿ, ಅವ್ನು ನಾನೇ ಮಾಡಿ ಮಲ್ಕೋತೀನಿ ಅಂತ ಹೇಳಿಬಿಟ್ಟು. ಒಳ್ಳೆಯದೇ ಅಂತ ನಾನು ಕೂಡ ಅಂದ್ಕೊಂಡಿದ್ದೀನಿ. ನನ್ನ ಒಂದು ಬ್ಲಾಗ್ ನಿಮಗೆ ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.